ಶಾಲೆಯಲ್ಲಿ ಕೂತು ಪಾಠ ಕೇಳಬೇಕಿದ್ದ ಮಕ್ಕಳು ಆ ದಿನದ ಮಟ್ಟಿಗೆ ಬಾಣಸಿಗರಾಗಿದ್ದರು. ಪಾಠ ಹೇಳಿಕೊಡಬೇಕಿದ್ದ ಶಿಕ್ಷಕರು ಪುಟಾಣಿ ಬಾಣಸಿಗರ ನೈಪುಣ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಮಕ್ಕಳು ತಯಾರಿಸಿದ ವಿವಿಧ ಖಾದ್ಯಗಳು ಗಮನ ಸೆಳೆದವು. ಇದು ಎಲ್ಲಿ ಅಂತೀರಾ? ಇಲ್ಲೊಮ್ಮೆ ನೋಡಿ. ಅಡುಗೆ ವಿದ್ಯೆ ಸುಲಭದ ಮಾತಲ್ಲ. ಅದರಲ್ಲೂ ಬೆಂಕಿಯ ಸಹಾಯವಿಲ್ಲದೆ ಅಡುಗೆ ಮಾಡಬೇಕು ಅಂದರೆ ಆಕಾಶವೇ ಕಳಚಿ ಬಿದ್ದ ಹಾಗೆ ಆಗುತ್ತೆ. ಆದರೆ ಉಡುಪಿಯ ಮುಕುಂದಕೃಪಾ ಶಾಲಾ ಮಕ್ಕಳು ಬೆಂಕಿಯ ಸಹಾಯವಿಲ್ಲದೆ ಅನೇಕ ಬಗೆಯ ಖಾದ್ಯ ಮಾಡಿದ್ದು ನೋಡುಗರ ಬಾಯಿ ಚಪ್ಪರಿಸುವಂತೆ ಮಾಡಿತು.
ಇವತ್ತು ನಮ್ಮ ಶಾಲೆಯಲ್ಲಿ ಕುಕಿಂಗ್ ವಿದೌಟ್ ಫೈರ್ ಸ್ಪರ್ಧೆಯನ್ನು ಮಾಡುತ್ತಿದ್ದಾರೆ. ಪ್ರತಿ ವರ್ಷ ಈ ಸ್ಪರ್ಧೆಯನ್ನು ಮಾಡುತ್ತಾರೆ ನಮ್ಮ ಶಾಲೆಯಲ್ಲಿ. ನಾವು ಮನೆಯಿಂದ ರುಚಿಕರವಾದ ಆರೋಗ್ಯಕರವಾದ ಪದಾರ್ಥಗಳನ್ನು ತಂದು ಇಲ್ಲಿ ನಾವು ಅದರಲ್ಲಿ ಐಟಮ್ಸ್ ಎಲ್ಲ ರೆಡಿ ಮಾಡ್ತೇವೆ. 2 ಜ್ಯೂಸ್ ಮತ್ತು 3 ಫುಡ್ ಐಟಮ್ಸನ್ನು ಮಾಡಬೇಕು. ನಾವು 3 ವರ್ಷದಿಂದ ಇದನ್ನು ಮಾಡ್ತಾ ಇದ್ದೇವೆ. ಫಿಫ್ತ್ ನಮ್ಮ ಟೀಮಲ್ಲಿ 5 ಜನ ಇದ್ದಾರೆ.
ಇನ್ನು ನಮಗೆಲ್ಲ ಉತ್ಸವದ ಸಂಭ್ರಮದಂತಿದೆ. ನಾವೆಲ್ಲರೂ ಆರೋಗ್ಯಕರ ಅಡುಗೆಯನ್ನು ಮಾಡಿದ್ದೇವೆ. ನಾವು ಒಂದು ತಂಡಕ್ಕೆ 2 ಜ್ಯೂಸ್ ಮತ್ತು 3 ಡಿಶನ್ನು ಮಾಡಬೇಕು. ಒಂದು ತಂಡಕ್ಕೆ 5 ಅಥವಾ 6 ಜನ. ನಾವು ನಮ್ಮ ತಂಡದಿಂದ ಡ್ರೈ ಫ್ರೂಟ್ ಬ್ರೆಡ್ ಟೋಸ್ಟ್ ಮತ್ತು ಕೇಕ್ ಮತ್ತು ಮಿಲ್ಕ್ ಶೇಕ್ಸ್ ಮತ್ತು ಚಟ್ಪಟ್ ಚಾಟ್ ಡ್ರೈ ಅದೆಲ್ಲ ಮಾಡಿದ್ದೇವೆ.
ಮುಕುಂದ ಕೃಪಾ ಆಂಗ್ಲ ಮಾಧ್ಯಮ ಶಾಲೆಯ ವತಿಯಿಂದ ಶನಿವಾರ ವಿದ್ಯಾರ್ಥಿಗಳಿಗಾಗಿ ಕುಕಿಂಗ್ ವಿದೌಟ್ ಫೈರ್ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಒಂದು ತಂಡದಲ್ಲಿ 6 ವಿದ್ಯಾರ್ಥಿಗಳಂತೆ ನೂರಾರು ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು, ಸ್ಯಾಂಡ್ವಿಚ್, ಪಾನಿಪುರಿ, ಬರ್ಗರ್, ವಿವಿಧ ಬಗೆಯ ಜ್ಯೂಸ್, ಗಡ್ಬಡ್, ಐಸ್ ಕ್ರೀಮ್, ಚರ್ಮುರಿ ಹೀಗೆ ಅನೇಕ ಬಗೆಯ ಖಾದ್ಯಗಳನ್ನು ತಯಾರಿಸಿ ಪ್ರದರ್ಶಿಸಿದರು.
ನಾವು ಮುಕುಂದಕೃಪಾ ಶಾಲೆಯಲ್ಲಿ ಪ್ರತಿ ವರ್ಷವೂ ವಾರ್ಷಿಕೋತ್ಸವದ ಪ್ರಯುಕ್ತ ಬೆಂಕಿ ಇಲ್ಲದೆ ಅಡಿಗೆ ತಯಾರಿ ಮಾಡುವಂಥ ಸ್ಪರ್ಧೆಯನ್ನು ಮಕ್ಕಳಿಗೆ ಮಾಡ್ತೇವೆ. ಎಲ್ಲ ಸ್ಪರ್ಧೆಗಳಿಗಿಂತಲೂ ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿ ಎಂಥೂಸಿಯಾಸ್ಟಿಕಲಿ ಪಾರ್ಟಿಸಿಪೇಟ್ ಮಾಡೋದಂದರೆ ಇದೇ ಒಂದು. ಅವರು ಬಿಗಿನಿಂಗ್ ಆಫ್ the ಇಯರಲ್ಲಿ ಕಾಯ್ತಿರ್ತಾರೆ ಯಾವಾಗ ನಮಗೆ ಈ ಒಂದು ಸ್ಪರ್ಧೆ ನಡೆಸ್ತಾರಂತ. ಇದರ ಮುಖ್ಯ ಉದ್ದೇಶ ಮಕ್ಕಳಿಗೆ ಅಡುಗೆ ಮಾಡುವ ಕಲೆಯನ್ನು ಕಲಿಸುವುದು, ಅಲ್ಲದೆ ಕ್ಲೀನ್ಲಿನೆಸ್. ಮನೆಯಲ್ಲಿ ಪ್ಯಾರೆಂಟ್ಸ್ ಅಡುಗೆ ಮಾಡದಿರುವಾಗ ಅಬ್ಸರ್ವ್ ಮಾಡ್ತಾರೆ, ಆದರೆ ಅದನ್ನು ಯಾವ ರೀತಿ ಶುಚಿತ್ವವನ್ನು ಕಾಪಾಡಿಕೊಳ್ಬೇಕು, ಯಾವುದೇ ಒಂದು ಐಟಮ್ ಪ್ರಿಪೇರ್ ಮಾಡುವಾಗ ವೆಜಿಟೇಬಲ್ ಆಗಲಿ ಬೇರೆ ಯಾವುದಾಗಲಿ ಫ್ರೂಟ್ಸ್ ಆಗಲಿ ಕ್ಲೀನ್ ಮಾಡಿ ಹೇಗೆ ಉಪಯೋಗ ಮಾಡಬೇಕು. ಆಮೇಲೆ ಪಾತ್ರೆಗಳು, ಕೆಲವು ಪಾತ್ರೆಗಳ ಹೆಸರೇ ಗೊತ್ತಿರೋದಿಲ್ಲ ಮಕ್ಕಳಿಗೆ, ಆದರೆ ಇವತ್ತು ನೋಡಿ ಎಲ್ಲ ಪಾತ್ರೆ ತರ್ತಾರೆ, ಪ್ಲೇಟ್ಸ್ ಆಗ್ಬೋದು, ಸ್ಪೂನು ಎಲ್ಲ ಒಂದು ತರ್ತಿರ್ತಾರೆ. ಆ ಪಾತ್ರೆಗಳು ಯಾವ್ಯಾವ ಪಾತ್ರೆಯನ್ನು ಯಾವುದಕ್ಕೆ ನಾವು ಉಪಯೋಗ ಮಾಡ್ಬೋದು, ಹಾಗೆ ನಾವು ಶುಚಿತ್ವವನ್ನು ಕಾಪಾಡಿಕೊಳ್ಬೇಕು. ನಮ್ಮ ಕೈಗಳು ಅಡುಗೆ ಮಾಡುವಾಗ ಕೈಗಳು ಶುಚಿತ್ವವಾಗಿರಬೇಕು. ಮತ್ತು ಒಂದು ಯುನಿಟಿ. ಇಲ್ಲಿ ನಾವು ಒಂದೊಂದು ಟೀಮಲ್ಲಿ ಐದೈದು ಮಕ್ಕಳು ಅಥವಾ ಆರು ಮಕ್ಕಳನ್ನು ಹಾಕ್ಕೊಂಡು ಟೀಮ್ ಮಾಡಬೇಕು ಹೇಳ್ತೇವೆ. ಅವರೇ ಅವರ ಟೀಮ್ ಮಾಡಿಕೊಂಡು ಅವರೇ ಇಲ್ಲಿ ಒಟ್ಟಾಗಿ ಎಂದು ಇಲ್ಲಿ ಅಡುಗೆ ತಯಾರಿ ಮಾಡುವಂತಹ ಒಂದು ಬೆಂಕಿ ಇಲ್ಲದೆ ಜ್ಯೂಸ್ ಮಾಡೋದಾಗಲಿ, ಸಲಾಡ್ ಮಾಡೋದು, ಆಮೇಲೆ ಚರ್ಮುರಿ, ಆಮೇಲೆ ನಮ್ಮದು ಪಾನಿಪುರಿ, ಹಾಗೆ ಕೆಲವು ಲಡ್ಡುಗಳು, ವೆರೈಟೀಸ್ ಆಫ್ ಫುಡ್ ಮಾಡ್ತಾರೆ.
ಇದು ನಮ್ಮ ಖುಷಿಯ ಕಾಂಪಿಟಿಷನ್ ಆಗಿದೆ. ನಾವೆಲ್ಲರೂ ಮನೆಯಿಂದ ಕಾಂಪಿಟಿಷನ್ನಿಗೆ ಬೇಕಾದ ಐಟಮ್ಸನ್ನೆಲ್ಲ ಕಲಿತು ಬಂದು ಇಲ್ಲೀಗ ಮಾಡ್ತಿದ್ದೇವೆ. ತುಂಬ ಖುಷಿ ಆಗ್ತಿದೆ. ಪ್ರತಿ ವರ್ಷ ಈ ಕಾಂಪಿಟಿಷನನ್ನು ನಡೆಸ್ತಿದ್ದಾರೆ. ನಾವು ಹೀಗೆ ಖುಷಿ ಖುಷಿಯಾಗಿ ಎಲ್ಲ ಫುಡ್ ಐಟಮ್ಸನ್ನು ಮಾಡಿ ಜಡ್ಜಸ್ಸಿಗೆ ಕೊಡುವ ಎನ್ನುವ ಒಂದು ಕೊಡಬೇಕೆನ್ನು ಇದ್ದೇವೆ. ನಾವು cucumber boat, ragi laddu, sprouts chaat, dragon fruit juice, ರಸಾಯನವನ್ನು ಮಾಡ್ತಿದ್ದೇವೆ.
ನಮ್ಮ ಟೀಮಲ್ಲಿ ನಾವು ಬರ್ಗರ್, ಆಲೂ ಹಂಡಿ ಮತ್ತು ಕೇಕ್ ಮಾಡಿದ್ದೇವೆ. ಜ್ಯೂಸಲ್ಲಿ ನಾವು ಫ್ರೆಶ್ ಲೈಮ್ ಸೋಡಾ ಮತ್ತು ರಸ್ನ ಮಾಡಿದ್ದೇವೆ. ಮತ್ತು ನಮಗೆ ಖುಷಿ ಆಗ್ತುಂಟು. ಲಾಸ್ಟ್ ಇಯರ್ ನಾವು 5 ವರ್ಷದಿಂದ, 3 ವರ್ಷದಿಂದ ಕಂಟಿನ್ಯೂಸ್ ಮಾಡ್ತಿದ್ದೇವೆ. ನಮಗೆ ಇದೊಂದು ಒಳ್ಳೆಯ ಅವಕಾಶ ಸಿಕ್ಕಿದೆ.